ಸರಿಯಾದ ಸಮಯಕ್ಕೆ ಗ್ಯಾರಂಟಿ ಕೊಡ್ತಾ ಇಲ್ಲ, ತಿಂಗಳು ತಿಂಗಳು ದುಡ್ಡು ಕೊಡ್ತಾ ಇಲ್ಲ, 10 ಕೆಜಿ ಅಕ್ಕಿ ಕೊಡ್ತಾ ಇಲ್ಲ, 5 ಕೆಜಿ ಅಕ್ಕಿ ದುಡ್ಡು ಕೊಡ್ತಾ ಇಲ್ಲ, ಶಕ್ತಿ ಯೋಜನೆ ಸರಿ ಇಲ್ಲ, ಸ್ಕೂಲ್ ಮಕ್ಕಳಿಗೆ ಜಾಗ ಇಲ್ಲ, ಸ್ಕೂಲ್ ಕಾಲೇಜು ಮಕ್ಕಳಿಗೆ ಜಾಗ ಇಲ್ಲ, ಬಸ್ನಲ್ಲಿ ಸರಿಯಾದ ಸಮಯಕ್ಕೆ ಬಸ್ ಬರ್ತಾ ಇಲ್ಲ. ಇವೆಲ್ಲ ಅಸ್ತವ್ಯಸ್ತ ಆಗಿ 5 ಗ್ಯಾರಂಟಿಗಳು ಇವತ್ತು ಅಪಮಾನದ, ಮಹಿಳೆಯರಿಗೆ ಅಪಮಾನ ಮಾಡಿದಂತ ಗ್ಯಾರಂಟಿಗಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ಗ್ಯಾರಂಟಿ ಬಗ್ಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಇನ್ನು ಸಂವಿಧಾನ ಉಳಿಸಿ ಅನ್ನೋದ್ರ ಬಗ್ಗೆ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ರೇವಣ್ಣ ಮಾತಾಡಬೇಕಾಗಿದೆ. ಬಂಧುಗಳೇ, ಸಂವಿಧಾನ ಒಬ್ಬರು ಮಾತ್ರ ಸೀಮಿತ ಆಗಿದೆ ಈ ದೇಶದಲ್ಲಿ. ಯಾರಿಗೆ ಯಾರಿಗೆ? ಕಾಂಗ್ರೆಸ್ನವರು ಮಾತ್ರ ಸೀಮಿತ ಆಗ್ಬಿಟ್ಟದ. ಪಾಪ ಅವರೊಬ್ಬರೇ ರಕ್ಷಣೆ ಮಾಡೋರು ಈ ದೇಶದಲ್ಲಿ ಸಂವಿಧಾನ. ಪಾಪ ಇನ್ಯಾರ ಕೈಲೂ ಆಗಲ್ಲ. ದೇವೇಗೌಡ ಸಾಹೇಬರು ಪ್ರಧಾನಮಂತ್ರಿ ಆಗಿದ್ರು, ಅವ್ರ ಕೈಲಾಗ್ಲಿಲ್ಲ. ಮೋದಿ ಅವರು 10 ವರ್ಷದಿಂದ ಪ್ರಧಾನಮಂತ್ರಿ ಆಗಿದ್ದಾರೆ, ಅವ್ರ ಕೈಲಾಗ್ಲಿಲ್ಲ. ಪಾಪ ಈ ಕಾಂಗ್ರೆಸ್ನವರು 60 ವರ್ಷ ದೇಶ ಆಳಿದ್ರಲ್ಲ, ಅವರು ಈ ಸಂವಿಧಾನವನ್ನ ಪಾಪ ರಕ್ಷಣೆ ಮಾಡಿರುವಂತ ಪುಣ್ಯಾತ್ಮರು, ಕೈ ಮುಗಿಬೇಕು. ಸಂವಿಧಾನ 60 ವರ್ಷ ದೇಶ ಆಳಿದ ಅಂತ ಕಾಂಗ್ರೆಸ್ ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಸಂವಿಧಾನ ಉಳಿಸಿ ಅಂತ. 60 ವರ್ಷದಲ್ಲಿ 98 ಬಾರಿ ಸಂವಿಧಾನವನ್ನ ತಿದ್ದಿರೋರು ಯಾರು? ಈ ದೇಶದಲ್ಲಿ ಕಾಂಗ್ರೆಸ್ನವರು ಉತ್ತರ ಕೊಡ್ಬೇಕು ಇದಕ್ಕೆ. 98 ಬಾರಿ 60 ವರ್ಷದ ಆಳ್ವಿಕೆಯಲ್ಲಿ ತಿದ್ದಿರೋರು ಯಾರಪ್ಪ ಸಂವಿಧಾನವನ್ನ? ಮೋದಿಜಿಯವರು 10 ವರ್ಷದಲ್ಲಿ ಸಂವಿಧಾನ ತಿದ್ದಿದ್ರ? ತಿದ್ದಿದಾರ? ದೇವೇಗೌಡ ಸಾಹೇಬರು 11 ವರ್ಷ ದೇಶ ಆಳಿದ್ರು, VP Singh ಅವರು ಆಳಿದ್ರು, ಇವರು ಸಂವಿಧಾನ ತಿದ್ದಿದಾರ? ತಿದ್ದಿದ್ರ? ಒಂದೇ ಒಂದು ಆರ್ಟಿಕಲ್ ಮೋದಿಜಿ ಅವರ ಕಾಲದಲ್ಲಿ, ದೇವೇಗೌಡ ಅವರ ಕಾಲದಲ್ಲಿ, ಇವತ್ತು VP Singh ಅವರ ಕಾಲದಲ್ಲಿ ಒಂದೇ ಒಂದು ಆರ್ಟಿಕಲ್ ಅನ್ನ ತಿದ್ದುಪಡಿ ಮಾಡಲಿಲ್ಲ. ಇವತ್ತು ತಿದ್ದಿದವರು ಕಾಂಗ್ರೆಸ್ನವರು.